ಒಂದ್ ಅಕ್ಷರ ಮಾತಾಡಿದ್ರೆ ಫೌಲ್ ಕೊಡ್ತೀನಿ.
ಏನ್ ಮಾತಾಡ್ತಾ ಇದ್ಯಾ?
ಏ ಫೌಲ್ ಟ್ವೆಂಟಿ ಸೆಕೆಂಡ್. ಏ ಫೌಲ್, ಏ ಫೌಲ್, ಏ ಯಾವಂದ್ರು
ಮೈನಾ, ಆಟ ಆಡ್ಬೇಡ, ಬಿಡ ಬಿಡ, ಆಟ ಆಡ್ಬೇಡ, ಬಿಡ. ಆಡ್ ಗೆಲ್ಲಕ್ಕಂತೂ ನಿನ್ಗೆ ಯೋಗ್ಯತೆ ಇಲ್ಲ.
ಹೋಗಲ್ಲೇ ತಾಯ್ತ ಕಟ್ಟಿಸ್ತೀನಿ ಅಂದವರೆಲ್ಲ ಕಟ್ಟಿಸ್ಕೊಂಡು ಹೋಗ್ತಾವ್ರೆ.
ಏ ಏ
ಟಿವಿನಲ್ಲಿ ಗೇಮ್ ನೋಡ್ಕೊಂಡ್ ಬಂದವ್ರದ್ದೆಲ್ಲ ಇದೇ ಕತೆ.
ನೀ ಸಾಚಾ ತರ ಬಂದ್ ಮಾತಾಡ್ತಾ ಇದ್ಯಾ? ನಿನ್ ಸಾಚಾ ಆಟ್ಗಳು ನಾನು ನೋಡ್ಕೊಂಡೆ ಬಂದು ನಾನು ಕುತ್ಕೋ.
ಏನೋ ಹೊಡೆದ್ಬಿಟ್ಟು ಕಳ್ಸ್ತೀಯಲ್ಲ ಮುಟ್ಟಲೆ.
ಏನು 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 ಏನು?
ಅಲ್ಲ, ಇದು ಬಿಗ್ ಬಾಸ್ ಏನ್ ಸುಡುಗಾಡ್ರಿಪ್ಪ, ತಲೆ ಹಾಪ್ ಆಗ್ಬಿಟ್ಟಿತ್ತು. ಹತ್ತನೇ ಸೀಸನ್ ಮಟ ಅಂತೂ ನೆಕ್ಸ್ಟ್ ಲೆವೆಲ್ ಐತಿ. ಇವ್ನು ಯಾರು ಮರ ರಜತ್ ಏನ್ ಅನ್ನ ಹೊತ್ತು ಎರಡು ಗೇಮ್ ನೋಡ್ಕೊಂಬಂದ ನಾವು. ವೈಲ್ಡ್ ಕಾರ್ಡ್ ಎಂಟ್ರಿ ಅಂದ್ರೆ ಬೆಂಕಿ ಬಿರುಗಾಳಿ ಇರ್ಬೇಕು ನಮ್ಮ ಹನುಮಂತಣ್ಣನ ಗತೆ. ಬಿಟ್ಟ ಬರೀ ಹೊಡೆದಾಟ ಬಡದಾಟ ಏನು ಮರ, ಕಿತ್ತು ಹೊರಗೆ ಹೋಗಿರಿ ಓ ಮರ. ಬಿಗ್ ಬಾಸ್ ಅವ್ರು ಎದಕ್ಕೆ ಇಟ್ಕೊಂಡ್ರಿ ಇಂಥವ್ರನ್ನ? ಏನ್ ದೊಡ್ಡ ದೊಡ್ಡ ಮಾತು, ಅಡ್ಡ ಮಾತು ಇವೆಲ್ಲ ನಡೆಯಂಗಿಲ್ಲ ಓ ದೋಸ್ತ, ಇವೆಲ್ಲ ಬಿಗ್ ಬಾಸ್ ನಡೆಯಂಗಿಲ್ಲ. ಹತ್ತನೇ ಸೀಸನ್ ಮಟ ಅಂತೂ ನೆಕ್ಸ್ಟ್ ಲೆವೆಲ್ ಇತ್ತು. ಯಾವಾಗ ಜಗದೀಶ್ ಅವ್ರು ಎಂಟ್ರ್ ಆದಾಗೂ ಬೆಸ್ಟ್ ಇತ್ತು. ಅವಾಗ ಅವ್ರು ಹೊರಗೆ ಹೋದ್ಮೇಲೆ ನೆಕ್ಸ್ಟ್ ಹನುಮಂತಣ್ಣ ಅಂತಂತೂ ಅನಾಹುತಾಗಿತ್ತು. ಈ ರಜತ್ ಬಂದಾಗಿಂತ್ರ ಅಂತೂ ಬರೇಟ್ ಹೊಡೆದಾಟ ಬಡ್ದಾಟ, ಮಕವಾಡ ಕಳಿಸ್ತೀನಿ, ಹಂಗೆ ಕಳಿಸ್ತೀನಿ, ಯಾರಿಗೆ ಏನು ಅಯ್ಯೋ ನಿಮ್ಮ ದೋಸ್ತ, ಇವೆಲ್ಲ ಬಿಟ್ಬಿಡ, ನೀವೆಲ್ಲ ಬಿಟ್ಟು ನಮ್ಮ ಹುಡುಗರ ಕಡೆ ಇವೆಲ್ಲ ನಡೆಯಂಗಿಲ್ಲ. ಯಾಕೋ ತಲೆ ಹಾಪಾಗತ್ತಪ್ಪ ನನಗಂತೂ ಬಿಗ್ ಬಾಸ್. ಏ ತಲೆ ಗಿವ್ ಅಂದ್ಬಿಟ್ಟು ನನಗಂತೂ ಏನು ನಡೀತಿ ಏನೋ ಅರ್ಥ ಆಗೋಲ್ರಿ, ಒಂಥರ ಅರ್ಥ ಆಗ್ಬೇಕ್ರಿ. ದಿನಾ ಒಂದಕ್ಕೂ ಹೊಡೆದಾಟ ಬಡ್ದಾಟ ಹೊಡೆದಾಟ ಬಡ್ದಾಟ. ಹತ್ತನೇ ಸೀಸನ್ ಮಾಡಂತ್ರು ಬೆಂಕಿ ಬೆಂಕಿ ಇತ್ರಿ. ಹೆಂಗಿತ್ರಿ ಸಂಗೀತ ಕಂಟೆಸ್ಟೆಂಟ್ ಹೆಂಗಿತ್ತರ, ನೆಕ್ಸ್ಟ್ ಲೆವೆಲ್ ಇತ್ತರ. ನೆಕ್ಸ್ಟ್ ಲೆವೆಲ್ ಅಂದ್ರೆ ನೆಕ್ಸ್ಟ್ ಲೆವೆಲ್. ಅವ್ರಾಗ್ಲಿ ಡ್ರೋನ್ ಪ್ರತಾಪ್ ಆಗ್ಲಿ ಒಂದು ಸ್ಟ್ರಾಟಜಿ ಯೂಸ್ ಮಾಡ್ಕೊಂಡು ಹೆಂಗೆ ಬಂದ್ರ ಲಾಸ್ಟ್ ಮಟ್ಟ. ಆ ಆಮೇಲೆ ನಮ್ಮ ವಿನಯ ಅಣ್ಣ ಆಗ್ಲಿ, ಅವ್ರದ್ದೊಂದು ಮೆಂಟಾಲಿಟಿ ಅದು ನೆಕ್ಸ್ಟ್ ಲೆವೆಲ್ ಇತ್ತು. ಇದನ್ನ ಈ ಸೀಸನ್ನಾಗಂತೂ ನಮ್ಮ ಹನುಮಂತ ಅಣ್ಣ ಬಿಟ್ರಂತೂ ಯಾರು ಯಾರು ಉಪಯೋಗ ಇಲ್ಲ, ಯಾರು ಯಾರು ಉಪಯೋಗ ಇಲ್ಲ. ಮಕ್ವಾಡ ಕಳಿಸ್ತೀನಿ ಅಂತಂತ ಬಂದವ್ರ ಡೈರೆಕ್ಟ್ ಆಗಿ ಮನೆಗೆ ಹೋದ್ರ. ಸೊ ಇಂಥಾದ್ರೆ ಎಲ್ಲೋ ಒಂದ್ ಕಡೆ ನನ್ಗೆ ಅನ್ಸತೈತಿ, ಹಿಂಗಾದ್ರೆ ಇದು ನಡೆಯಂಗಿಲ್ಲ ದೋಸ್ತ, ಇದು ಭಾಳ ದಿವಸ ಯಾಕೋ ವರ್ಕೌಟ್ ಆಗತ್ತಿಲ್ಲ ನನಗೆ ಅನ್ಸತೈತಿ. ಇದು ಹಿಂಗೆ ಹೋದ್ರೆ ಮತ್ತೆ ನೋಡೋರ್ಗು ಏ ವೈಕುಂತ ಹೋಲಿ ಬಿಡು ಓ ಮಾರ, ಎಲ್ಲಿ ನೋಡಿದ್ವಿ ಬಿಗ್ ಬಾಸ್ ಅನಿಸ್ಬಿಟ್ಟು. ನಾನೇ ನೋಡಿ ನೋಡ್ರಿ, ಯಾವಾಗ ಶೋಭಾ ಎಂಟ್ರ್ ಆಗದ್ಲ ಅವಾಗ ನಮ್ಮ ಬಿಟ್ಟ ಬಿಟ್ಟ ನಾನು ಅವಾಗ ನೋಡೋದು ಸ್ವಲ್ಪ ಸ್ವಲ್ಪ ಮಿಡ್ಲ್ ನೋಡ್ತಿರ್ತೀನಿ, ಉಳ್ಕಿ ಟೈಮ್ ತಲೆ ಹಾಪ್ ಹಾಕೈತಿ. ಅರೆ ಕಂಟೆಸ್ಟೆಂಟ್ಗಳು ಒಂದು ಕಂಟೆಂಟ್ ಕೊಡತ್ತಿಲ್ರಿ. ನಮ್ಮ ಹನುಮಂತ ಅಣ್ಣನ್ ಬಿಟ್ರಿ ಯಾರು ಯಾರು ಉಪಯೋಗ ಇಲ್ಲ, ಯಾರು ಯಾರು ಉಪಯೋಗ ಇಲ್ಲ, ಎಲ್ಲ ಜೀರೋ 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 ಜೀರೋ, ಎಲ್ಲಾರು ಜೀರೋ. ನಮ್ಮ ಹನುಮಂತಣ್ಣ ಅಂತೂ ನೆಕ್ಸ್ಟ್ ಲೆವೆಲ್ ಆಟ ಆಡ್ತಾರೆ. ಅವರಿಂತ ಸ್ವಲ್ಪ ಏನೋ ಟಿ ಆರ್ ಪಿ ಗಿ ಆರ್ ಪಿ ಬರತ್ತವ, ಅದು ಬಿಟ್ಟರು ಹೊರ್ತು ಅಷ್ಟು ಮಂದಿ ಇಂತ್ರ ಯಾರು ಬರತ್ತಿಲ್ಲ. ಏನು ಈ ಲೆಕ್ಕ ಹರಿವಲ್ಪ ನನಗಂತೂ ಸಾಕಾಗಿದ್ರಿಪ್ಪ ಈ ಬಿಗ್ ಬಾಸ್ ಸಂಬಂಧ. ಏ ನಾನಂತೂ ತಲೆ ಹಾಕಿ ತಲೆ ಗಿವ್ ಅಂದ್ಬಿಟ್ಟೈತೆ ನನಗೆ. ಏ ಹೋಲಿ ಬಿಡು ಮರ, ಎಲ್ಲಿ ಬಿಗ್ ಬಾಸ್ ನಮ್ದು ನಮಗೆ ಆಗೈತಂತ ಅನ್ನೋ ಲೆವೆಲ್ನಾಗ ಬಂದ್ಬಿಡೈತಿ. ಯಾಕಂದ್ರೆ ಬಂದಾಗ ಒಂದು ತಾಸು ಏನೋ ನೋಡ್ತಿದ್ವಿಪ್ಪ, ಸ್ವಲ್ಪ ಎಂಟರ್ಟೈನ್ಮೆಂಟ್ ಸಿಗ್ತೈತಿ, ಒಂದು ಸ್ವಲ್ಪ ಏನೋ ಕಾಮಿಡಿ ಐತಿ, ಏನೋ ಹಾಡು ಆಡ್ತಾರ ಅಂತ ತಿಳ್ಕೊಂಡ್ರೆ, ಇವು ಬಂದಾನ ಬಂದ ನೀವು ಮಾರಾಯ ಒಟ್ಟ ಒಟ್ಟ ಉಪಯೋಗ ಇಲ್ಲ. ಹನುಮಂತಣ್ಣ ಅಂತೂ ಒಂದ ನಡ್ದೈತೆ ನೋಡ್ರಿ, ಅದು ಬಿಟ್ರೆ ಉಳ್ಕಿದ ಟಿ ಆರ್ ಪಿ ಅಂತೂ ಉಳ್ಕಿದ್ರು ಜೀರೋ. ಹನುಮಂತಣ್ಣ ನೆಕ್ಸ್ಟ್ ಲೆವೆಲ್ ಬಿಡೋಣ ನೀ.